Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ, ಇವತ್ತು ಬೆಸ್ಕಂ ಅನುಮತಿ ಪಡೆದ ಗುತ್ತಿಗೆದಾರರು, ಬೆಸ್ಕಂ ಗುತ್ತಿಗೆದಾರರ ಸಂಘ ಒಂದಿದೆ ನಮ್ಮ KR ಪುರ ಪೂರ್ವ ತಾಲೂಕಿನಲ್ಲಿ. ಈ ಒಂದು ಚುನಾವಣೆ ನಡೀತಾ ಇದೆ ವೀಕ್ಷಕರೇ. ಈ ಚುನಾವಣೆ ಯಾವತ್ತು ಯಾವ ರೀತಿ ನಡೆಯುತ್ತೆ, ಯಾರ್ಯಾರು ಕ್ಯಾಂಡಿಡೇಟ್ಸು ಅಂತಂದ್ಬಿಟ್ಟು ಇಂಥ ಇವ್ರನ್ನ ಗುತ್ತಿಗೆದಾರನ ಈ ಎಲೆಕ್ಷನ್ ನಿಂತಿರೋರನ್ನೇ ನಾವು ಈಗ ಮಾತಾಡೋಣ. ಅದಕ್ಕಿಂತ ಮೊದಲನೇದಾಗಿ ಇದು ಬ್ರಿಟಿಷರು ಸ್ಥಾಪನೆ ಮಾಡಿರ್ತಕ್ಕಂತಹ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆದಾರರ ಸಂಘ ಅಂತಿದೆ. ಇದು ಸುಮಾರು 104 ವರ್ಷಗಳ ದಿಂದ ನಡೆದುಕೊಂಡು ಬರ್ತಕ್ಕಂಥ ಈ ಒಂದು ಸಂಘ, ಈ ಒಂದು ಸಂಘಟನೆ. ಇದರ ಬಗ್ಗೆ ನಾವು ಹೇಳೋದಕ್ಕಿಂತ ಇವ್ರನ್ನೇ ಕೇಳೋಣ, ಕಾಂಟ್ರಾಕ್ಟರ್ನೇ ಕೇಳೋಣ. ಗುತ್ತಿಗೆದಾರರು ಯಾರ್ಯಾರಿದ್ದಾರೆ, ಏನೇನಿದ್ದಾರೆ, ಅವ್ರ ಪರಿಚಯನೂ ನಾನು ನಿಮಗೆ ಮಾಡಿಸ್ಕೊಡ್ತೀನಿ. ಈಗ ನಮ್ಮ ವಿಡಿಯೋದಲ್ಲಿ ಯಾರ್ಯಾರಿದ್ದಾರೆ ಅಂತ ತಾವು ನೋಡ್ಬೋದು. ಅವರ ಪರಿಚಯನೂ ಇಷ್ಟೆಲ್ಲ ನಾನು ತಿಳಿಸ್ಕೊಡ್ತೀನಿ. ಸರ್, ತಮ್ಮ ಪರಿಚಯ?
ಸರ್, ನನ್ನ ಹೆಸರು ಬಿ ಕುಮಾರ್ ಅಂತ ಹೇಳ್ಬಿಟ್ಟು, ಈಗಿನ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಹೌಸಿಂಗ್ ಸೊಸೈಟಿ ನಿರ್ದೇಶಕರು, ಮಾಜಿ ಕಟ್ಟಡ ಸಮಿತಿ ಚೇರ್ಮನ್ ಕೂಡ ನಾವು ನಮ್ಮ ರಾಜ್ಯಾದ್ಯಂತ ವಿದ್ಯುತ್ ಗುತ್ತಿಗೆದಾರರು ಸರ್.
ಅಲ್ಲ, ಇದು ಎಷ್ಟು ವರ್ಷದಿಂದ ಸ್ಥಾಪನೆ ಆಗಿದೆ? ಎಷ್ಟು ವರ್ಷದಿಂದ ಸ್ಥಾಪನೆ ಆಗಿದೆ?
ಸರ್, ಇದು ನಮ್ಮ ವಿದ್ಯುತ್ ಗುತ್ತಿಗೆದಾರರ
ಇದರ ಹಿನ್ನೆಲೆ, ನಿಮ್ಮ ಸಂಘದ ಹಿನ್ನೆಲೆ ಕೊಡಿ. ಯಾಕೆ ಗೊತ್ತಾ, ಯಾರಿಗೂ ಗೊತ್ತಿಲ್ಲ ಇದು.
ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘ 1927ರಲ್ಲಿ ಬ್ರಿಟಿಷರ ಕಾಲ ಆಡಳಿತ ಇದ್ದಾಗ ಮೇಜರ್ ಆಂಡ್ರೀಸ್ ಅಂತ ಆತ ವ್ಯಕ್ತಿ ಒಬ್ಬ ಇಲ್ಲಿ ವಿದ್ಯುತ್ ಗುತ್ತಿಗೆದಾರನಾಗಿದ್ದ. ಆ ವಿದ್ಯುತ್ ಗುತ್ತಿಗೆದಾರರ ಒಂದು ಸ್ವಲ್ಪ ಜನಗಳನ್ನೆಲ್ಲ ಸೇರಿಸ್ಕೊಂಡು ನಮ್ಮ ಅವಿನ್ಯೂ ರಸ್ತೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮುಂಭಾಗದಲ್ಲಿ ಒಂದು ಸಣ್ಣದಾಗಿ ಒಂದು ಶೆಡ್ ಹಾಕೊಂಡು ಅಲ್ಲಿ ನಮಗೆ ಆ ಒಂದು ಗುತ್ತಿಗೆದಾರರ ಸಂಘನ ಸ್ಥಾಪನೆ ಮಾಡ್ತಾರೆ ಮೇಜರ್ ಆಂಡ್ರೀಸ್ ಅಂತ. ಅದಾದ ನಂತರ ಕಾಲಕ್ರಮೇಣ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರುಗಳನ್ನ ಸಣ್ಣ ಸಣ್ಣದಾಗಿ ಒಟ್ಟುಗೂಡಿಸಿ ಹಂತ ಹಂತವಾಗಿ ಈ ಇವತ್ತಿನವರೆಗೂ ಸುಮಾರು 40,000ರಿಂದ 50,000 ಜನ ಲೈಸೆನ್ಸ್ ಹೋಲ್ಡರ್ ಇದ್ದಾರೆ. ಅದರಲ್ಲಿ ಸುಮಾರು 14,500 ಜನ ನಮ್ಮ ವಿದ್ಯುತ್ ಗುತ್ತಿಗೆದಾರರು ನಮ್ಮ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅವಿನ್ಯೂ ರಸ್ತೆ ಬೆಂಗಳೂರು 33ರಲ್ಲಿ ನೋಂದಣಿಯಾಗಿ ರಿಜಿಸ್ಟ್ರೇಟೆಡ್ ಆಗಿದ್ದೀವಿ. ನಾವು ಈ ಗುತ್ತಿಗೆ ಕೆಲಸಗಳನ್ನ ನಿರ್ವಹಿಸ್ಕೊಂಡ್ ಬರ್ತಾ ಇದ್ದೀವಿ. ಸುಮಾರು ಅಧ್ಯಕ್ಷರುಗಳು, ಸುಮಾರು ಒಂದು 20-25 ಅಧ್ಯಕ್ಷರುಗಳು 1927ರಿಂದ ಇಲ್ಲಿವರೆಗೂ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇಡೀ ರಾಜ್ಯಾದ್ಯಂತ ಗುತ್ತಿಗೆದಾರರ ಸಂಘ ನಮ್ಮ ಅವಿನ್ಯೂ ರಸ್ತೆಯಲ್ಲಿ ಸುಮಾರು 6 ಅಂತಸ್ತಿನ ಕಟ್ಟಡವನ್ನು ಕಟ್ಟಿ ನಾವು ಬಾಡಿಗೆ ಕೊಟ್ಟಿದ್ದೀವಿ. ನಮ್ಮ ಗುತ್ತಿಗೆ, ಆ ಬಾಡಿಗೆ ಬಂದಂಥ ಹಣವನ್ನು ನಮ್ಮ ಗುತ್ತಿಗೆದಾರರ ಹಿತರಕ್ಷಣೆಗೋಸ್ಕರ ಮೀಸಲಿಡ್ತಾ ಇದ್ದೀವಿ. ಮತ್ತು ಇದ್ರ ಜೊತೆಗೆ ನಮ್ಮ ರಾಜ್ಯಾದ್ಯಂತ 31 ಜಿಲ್ಲೆಗಳಲ್ಲಿ ಹಾಲಿ 21 ಜಿಲ್ಲೆಗಳಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿದೆ ನಮ್ಮ ಸಂಘ. ಮತ್ತು ಇನ್ನಿತರ ತಾಲೂಕು ಉಪಸಮಿತಿಗಳಲ್ಲೂ ಕೂಡ ಸಂಘ ಕಟ್ಟಡಗಳನ್ನ ಹೊಂದ್ಕೊಂಡು ಸದಸ್ಯರಿಗೆ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಹಿಂದೆ ಬಂದಿರತಕ್ಕಂಥ ಪದಾಧಿಕಾರಿಗಳು ಎಲ್ಲ ಮಾಡಿಕೊಂಡು ಬಂದಿದ್ದೀವಿ. ಆದರೆ ಈಗ 2025ರಲ್ಲಿ ಡಿಸೆಂಬರ್ 14/12/2025ರಂದು ಪಂಚವಾರ್ಷಿಕ ಚುನಾವಣೆಯನ್ನು ಆಯೋಜನೆ ಮಾಡಿದೆ ನಮ್ಮ ವಿದ್ಯುತ್ ಗುತ್ತಿಗೆದಾರರ ಸಂಘದಿಂದ. ರಾಜ್ಯ ಚುನಾವಣೆ ಇದು. ಈ ಚುನಾವಣೆಯಲ್ಲಿ ನಾವು SMK ತಂಡ, SMK ಬೆಂಬಲಿತ ಎಸ್ ರಮೇಶ್ ತಂಡದಿಂದ.
SMK ಅಂದರೆ ಯಾರು?
SM Krishna ಅಂತ ಹೇಳ್ಬಿಟ್ಟು ಮಾಜಿ ಅಧ್ಯಕ್ಷರು, ಅವರು ನಿಧಾನ.
ಏನು CM ಹೆಸರೇ ನೋನ್ ಆಗಿದೆ.
SM Krishna ಅಂತ ಹೇಳ್ಬಿಟ್ಟು ಮಾಗಡಿ ರೋಡ್ ಅವರು ನಮ್ಮ ಗುತ್ತಿಗೆದಾರರು.
X. ಹಾಂ.
ಅವರು ನಮ್ಮ ರಾಜ್ಯದ ಗುತ್ತಿಗೆದಾರರಿಗೆ ಕೊಡುಗೆಯಾಗಿ ಸುಮಾರು ಹಲವಾರು ಕೆಲಸಗಳನ್ನ, ಹತ್ತಾರು ಕೆಲಸಗಳನ್ನ ಮಾಡಿದ್ದಾರೆ. ನಿವೇಶನವನ್ನು ಗುತ್ತಿಗೆದಾರರ ಸಂಘಕ್ಕೆ ಖರೀದಿ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ R4 ಕಟ್ಟಡ ಕಟ್ಟಲಿಕ್ಕೆ ಭಾಳ ಶ್ರಮ ವಹಿಸಿ ಅವರು ಖಜಾಂಚಿಯಾಗಿ ಕೆಲಸ ಮಾಡಿ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ ಎರಡು ಬಾರಿ ರಾಜ್ಯಾಧ್ಯಕ್ಷರಾಗಿ ಇನ್ನಿತರ ಕಾರ್ಯಚಟುವಟಿಕೆಗಳಿಗೆ ಭಾಗಿಯಾಗಿ ಭಾಳಷ್ಟು ಕೆಲಸ ಕಾರ್ಯನಿರತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ಇವತ್ತು ಅವರಿಲ್ಲ. ಅವರ ಸವಿ ನೆನಪಿನಲ್ಲಿ ನಾವು ಅವ್ರನ್ನ ಹೆಸರನ್ನು ಮುಂದಿಟ್ಕೊಂಡು ರಾಜ್ಯದ ಚುನಾವಣೆಗೆ SMK ತಂಡ ಅಂತ ಹೇಳಿಬಿಟ್ಟು ಎಸ್ ರಮೇಶ್ ಬೆಂಬಲಿತ SMK ತಂಡದ ಎಸ್ ರಮೇಶ್ ಬೆಂಬಲಿತ ತಂಡವಾಗಿ ಪರಿವರ್ತನೆ ಮಾಡಿಕೊಂಡು ನಾವು 61 ಜನ ಉಮೇದುವಾರಿಕೆಯನ್ನು SMK ತಂಡದಿಂದ ನಾವು ಇವತ್ತು ಉಮೇದುವಾರಿಕೆ ಸಲ್ಲಿಸಿ ಚುನಾವಣೆಗೆ ಹೋಗ್ತಾ ಇದ್ದೀವಿ.
ಈಗ ನಿಮ್ಮ ಸಂಘದಲ್ಲಿ ಎಷ್ಟು ಪೋಸ್ಟ್ಗಳಿದೆ?
ನಮ್ಮಲ್ಲಿ 60.
ರಾಜ್ಯಾದ್ಯಂತ?
ರಾಜ್ಯಾದ್ಯಂತ 14,500 ಜನ ಮತದಾರರಿದ್ದು, ಅದರಲ್ಲಿ 61 ಜನವನ್ನು ನಾವು ಈ ಒಂದು ತಂಡದಲ್ಲಿ ಮತರಾಗಿ ಮತದಾನಕ್ಕಾಗಿ ಮತದಾನಕ್ಕೆ ಕಣಕ್ಕಿಳಿಸಿದ್ದೀವಿ ಸರ್.
ಓಕೆ ಓಕೆ ಹೇಳಿ.
ಮತ್ತೆ ಇವತ್ತು ಏನು ನಾವು ಇವತ್ತು ರಾಜ್ಯಾದ್ಯಂತ ಚುನಾವಣೆಗೆ ಹೋಗಿದ್ದೀವಿ. ಈಗಿನ ಆಡಳಿತ ಮಂಡಳಿ ಸರಿಯಾಗಿ ಕಾರ್ಯ ನಿರ್ವಹಿಸದೆ 40 ತಿಂಗಳಾಗಿದೆ ಅವರು ಅಧಿಕಾರಕ್ಕೆ ಬಂದು. ಇವತ್ತುವರೆಗೂ ಗುತ್ತಿಗೆದಾರರಿಗೆ ಸ್ಪಂದಿಸಿ ಯಾವುದೇ ರೀತಿಯಾದ ಕಾರ್ಯರೂಪಕ್ಕೆ ತರಲಿಲ್ಲ.
ಯಾರಿದ್ರು ಹಿಂದೆ?
ಹಿಂದೆ ಇವಾಗ RR Ramesh ಅಂತ ಹೇಳ್ಬಿಟ್ಟು ಮೈಸೂರು ಭಾಗದವರು ಅವರು. ಅವರು ಏನು ಅವರು ಉದ್ದೇಶ ಏನು ಅಂತಂದರೆ, ನಾನು ಸ್ಮಾರ್ಟ್ ಮಾಡ್ತೀನಿ, ನಮ್ಮ ಸಂಘನ ಉದ್ಧಾರ ಮಾಡ್ತೀನಿ, ನಾನು ಸ್ಪೀಡ್ ಮಾಡ್ತೀನಿ ಅಂತ ಅಧಿಕಾರ ವಹಿಸ್ಕೊಂಡ್ರು. ಇವಾಗ 2022ರಲ್ಲಿ ಚುನಾವಣೆ ನಡೀತು ಜೂನ್ ತಿಂಗಳಲ್ಲಿ. ಅಲ್ಲಿಂದ ಈ ತಾಲ್ವರೆಗೂ ಯಾವುದೇ ರೀತಿಯಾದ ಗುತ್ತಿಗೆದಾರರಿಗೆ ಅನುಕೂಲವಾಗ ಕೆಲಸ ಮಾಡಲಿಲ್ಲ. ಒಂದು ಉದಾಹರಣೆ ಕೊಡ್ತೀನಿ ನಾನು. ನಮ್ಮ ಬೆಸ್ಕಾಂ ವತಿಯಿಂದ ರಾಜ್ಯಾದ್ಯಂತ ಟೆಂಪ್ರವರಿ ರಿನ್ಯೂವಲ್ನ ಗುತ್ತಿಗೆದಾರರೇ ಮಾಡ್ತಾಯಿದ್ರು. ಟೆಂಪ್ರವರಿ ರಿನ್ಯೂವಲ್ ಮಾಡಿಕೊಡೋದು, ಗ್ರಾಹಕರ ಪರವಾಗಿ ಸೇತುವೆಯಾಗಿ ನಿಂತು ಕೆಲಸ ಮಾಡ್ತಾಯಿದ್ರು. ಆದರೆ ಆ ಒಂದು ಟೆಂಪ್ರವರಿನ ರಿನ್ಯೂವಲ್ ನೀವು ಮಾಡೋದು ಬೇಡ ಗುತ್ತಿಗೆದಾರರು, ನಾವೇ ನೇರವಾಗಿ ಬಿಲ್ ಕೊಡ್ತೀವಿ ಕನ್ಸ್ಯೂಮರ್ಗೆ ಅಂತ ಬೆಸ್ಕಾಮ್ಗಳು ಎಸ್ಕಾಮ್ಗಳು ಆದೇಶ ಮಾಡ್ತು. ಅವತ್ತು ಈ ರಾಜ್ಯಾಧ್ಯಕ್ಷರು ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ನಂಬರ್ 1 ಫೇಲ್ವರ್. ಆ ರಿನ್ಯೂವಲ್ಲಿಂದ ಗುತ್ತಿಗೆದಾರರು 500 ರೂಪಾಯಿ 300 ರೂಪಾಯಿ ಫೀಸ್ ತೊಗೊಂಡು ಜೀವನ ನಡೆಸ್ತಾಯಿದ್ರು. ಇಲ್ಲಿ ಹೋಯ್ತು. ಎರಡನೇದಾಗಿ 200 ಕಿಲೋವ್ಯಾಟ್ವರೆಗೂ RMU ಬೇಡ, ಸ್ಪನ್ಪೋಲ್ ಸ್ಟ್ರಕ್ಚರ್ ಮೇಲೆ TC ಅಳವಡಿಸಿ ಒಂದು ಗ್ರಾಹಕರಿಗೆ ಹಿತವಾಗಿ ಕರೆಂಟನ್ನು ಸರಬರಾಜು ಮಾಡ್ತಾಯಿದ್ರು. ಅದ್ರ ಬಗ್ಗೆ ಚಕಾರ ಎತ್ತಲಿಲ್ಲ. ಇವತ್ತು RMU ಒಂದು RMU ತೊಗೊಬೇಕಾದ್ರೆ ಮಿನಿಮಮ್ 5 ಲ್ಯಾಕ್ಸ್ ಖರ್ಚಾಗುತ್ತೆ. ಇದು ಗ್ರಾಹಕರಿಗೂ ಹೊರೆ ಮತ್ತು ಗುತ್ತಿಗೆದಾರರಿಗೂ ಕೆಲಸ ಕಾರ್ಯಗಳಿಲ್ಲದೆ ಹೊರೆ ಆಯಿತು. ಮತ್ತು ಮೂರನೇದು ಪಾಯಿಂಟ್ ಆಗಿ ಬರೋದಾದರೆ OCCC ಬಂತು ನಮ್ಮ ಬೆಂಗಳೂರಿನಲ್ಲಿ. OC ಎಲ್ಲ ಇಡೀ ರಾಜ್ಯದ OCCC ಅನ್ವಯ ಆಯಿತು. ಅದ್ರ ಬಗ್ಗೆ ಒಂದು ಪ್ರತಿಭಟನೆ ಮಾಡಲಿಲ್ಲ, ಒಂದು ಚಕಾರ ಎತ್ತಲಿಲ್ಲ, ಸರ್ಕಾರದ ಗಮನಕ್ಕೆ ತರಲಿಲ್ಲ, ಗಮನ ಕೇಳುವಂಥ ಪರಿಸ್ಥಿತಿ ಇರಲಿಲ್ಲ. ಮತ್ತು ಇವಾಗ ಸ್ಮಾರ್ಟ್ ಮೀಟ್ರ್ ಅಂತ ಮಾಡಿದ್ದಾರೆ. ಒಂದು ಸ್ಮಾರ್ಟ್ ಮೀಟ್ರ್ ಬೆಲೆನ 5,000 ಮಾಡಿದ್ದಾರೆ. ಈಗಿನ ಸ್ಮಾರ್ಟ್ ಮೀಟ್ರ್ ಬೆಲೆ ಇದ್ದದ್ದು 1,000 ರೂಪಾಯಿ. ಸರ್ಕಾರ ಸ್ಮಾರ್ಟ್ ಮೀಟ್ರ್ ಮಾಡ್ತೀನಿ ಅಂತ 5,000 ಮಾಡಿ ಗ್ರಾಹಕರಿಗೆ ಮತ್ತು ವಿದ್ಯುತ್ ಗುತ್ತಿಗೆದಾರರಿಗೆ ತುಂಬ ಯಥೇಚ್ಛವಾಗಿ ತೊರೆಯಾಗಿದೆ. ಇದು ನಾವು ಕರ್ನಾಟಕ ಸರ್ಕಾರಕ್ಕೂ ನಾವು ತಂದಿದ್ದೀವಿ. ಇದು ಭ್ರಷ್ಟಾಚಾರ ನಡೀತಾ ಇದೆ ಸ್ಮಾರ್ಟ್ ಮೀಟ್ರಲ್ಲಿ, ಮತ್ತು ಇನ್ನಿತರ ಪ್ರಾಬ್ಲಮ್ ಆಗಿದೆ ಅಂತ ನಾವು PL ಕೂಡ ನಾವು ಕೋರ್ಟಲ್ಲಿ ಹಾಕಿದ್ದೀವಿ.
ಅಂದರೆ ಈಗ ನೀವು ಸ್ಮಾರ್ಟ್ ಮೀಟರ್ಗೆ ವಿರೋಧವಾಗಿ ಹೇಳಿಕೆ ನೀಡ್ತಾ ಇದ್ದೀರಾ.
ಹೌದು, ಸ್ಮಾರ್ಟ್, ಹೌದು
ಅದು ಅಲ್ಲಿಗೆ ಗ್ರಾಹಕರ ಪರವಾಗಿದ್ದೀರಾ ನಿಮ್ಮ ಸಂಘ.
ಹೌದು.
ನಿಜವಾಗ್ಲೂ thanks. ನಿಜವಾಗ್ಲೂ ನಾವು ಪತ್ರಕರ್ತರು ಕೂಡ ಎಷ್ಟೋ ಪತ್ರಿಕೆಗಳಿಗೆ ನಾವು ವರದಿಗಳು ಮಾಡಿದ್ದೀವಿ. ಸರ್ಕಾರಕ್ಕೆ ದುಡ್ಡು ಬೇಕು, ಆ ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡೋಣ ಅಂತಂದ್ಬಿಟ್ಟು ಇವತ್ತು 1,000 ರೂಪಾಯಿ ನೀವು ಹೇಳಿದ್ರೆ ನಾವು ಒಂದು ಮೀಟ್ರು 5,000 ರೂಪಾಯಿ ಹೆಚ್ಚಿಗೆ ಮಾಡಿರೋ ನಾವು ಕೂಡ ಖಂಡಿಸ್ತೀವಿ. ನಾವು ಕೂಡ ನಿಮ್ಗೆ ಈ ಒಂದು ವಿಷಯದಲ್ಲಿ ಸಪೋರ್ಟ್ ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಹೇಳಿ.
ಹಾಗೆ ಏನಿವತ್ತು ಚುನಾವಣೆ ಬಂದಿದೆ, ಇವಾಗ ಆಡಳಿತ ಮಂಡಳಿ ಏನು ಕೆಲಸ ಕಾರ್ಯಗಳನ್ನ ಅವ್ರು ಮಾಡಲಿಲ್ಲ, ಅದನ್ನೆಲ್ಲ ಅರ್ತು ತಾವುಗಳು ಮುಂದಿನ ದಿನಗಳಲ್ಲಿ ಈ ಏನು ನಾವು SMK ತಂಡ ಬೆಂಬಲಿತ ಎಸ್ ರಮೇಶ್ ರವರ ತಂಡಕ್ಕೆ 61 ಮತಗಳನ್ನ ಕೊಟ್ಟು ಜಯಶೀಲರಾಗಿ ಮಾಡಬೇಕಂತ ತಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ನಮ್ಮ ಈ ಭಾಗದಿಂದ ನಮ್ಮ ಪೂರ್ವ ತಾಲೂಕು ಸಮಿತಿಯಿಂದ CC member ಅಂದರೆ ಡೈರೆಕ್ಟರ್ ಆಗಿ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಶ್ರೀಯುತ ಜೈಪಾಲ್ ಅವ್ರನ್ನ ನಾವು ಇಲ್ಲಿಂದ
ಇವರೇನ ಜೈಪಾಲ? ಜೈಪಾಲ್ ಅವರಲ್ಲ ಕೈ ಎತ್ಯ.
ಉಮೇದುವಾರಿಕೆ ಸಲ್ಲಿಸಿ ಅವ್ರನ್ನ ಚುನಾವಣೆ ಕಣಕ್ಕೆ ನಿಲ್ಲಿಸಿದ್ವಿ. ಮತ್ತು ಇವ್ರ ಜೊತೆಗೆ ನಮ್ಮ 61 ಅಭ್ಯರ್ಥಿಗಳ ಪರವಾಗಿ ಇವತ್ತು ಮನೆ ಮನೆ ಮತಯಾಚನೆ ಪ್ರಚಾರವನ್ನು ಮಾಡಿಕೊಂಡು ಮತಯಾಚನೆ ಮಾಡ್ಕೊಂಡು ಬಂದಿದ್ವಿ. ಆ ಸಂದರ್ಭದಲ್ಲಿ ಇಲ್ಲಿ ನಮ್ಮ ಗುತ್ತಿಗೆದಾರರು ಇರ್ತಾರೆ, ಬೆಸ್ಕಾಂ ಆಫೀಸಿಗೆ ಬಂದಿರ್ತಾರೆ, ಅವ್ರನ್ನೆಲ್ಲ ಭೇಟಿ ಮಾಡಿ ಮತಯಾಚನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಬಂದಿದ್ದೀವಿ. ತಮಗೂ ಕೂಡ ಪತ್ರಕರ್ತರಿಗೆ ಈ ಮುಖಾಂತರ ಧನ್ಯವಾದಗಳನ್ನ ನೀವೇನು ಪ್ರಚಾರ ಪಡಿಸ್ತಾ ಇದ್ದೀವಿ, ನಮ್ಮ ಒಂದು ತಂಡದ ಚುನಾವಣೆ ಬಗ್ಗೆ ಪ್ರಚಾರ ಪಡಿಸ್ತೀನಿ ಅಂತ ಹೇಳಿದರೆ ತಮಗೂ ಕೂಡ ವಂದನೆಗಳನ್ನ ಸಲ್ಲಿಸ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗುತ್ತಿಗೆದಾರರಿಗೂ ನಿಮ್ಮ ಸಹಮತ ಇರಬೇಕು ನಮ್ಮ ತಂಡಕ್ಕೆ ಅಂತ ಹೇಳ್ತಿ ಕೈ ಮುಗಿದು ತಮಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ.
ಜಯಪ್ಪ ಅವರೇ ನಮಸ್ಕಾರ, ನಿಮಗೆ ಆರ್ಥಿಕ ಶುಭಾಶಯಗಳು.
ಕರ್ನಾಟಕ ರಾಜ್ಯ ನಮಸ್ಕಾರ. Thank you sir.
ನೋಡಿ, ನಿಮ್ಮ ಸ್ನೇಹಿತರು ಯಾವ ರೀತಿ ಭಾಷಣ ಮಾಡಿದ್ರಂದರೆ ನಿಜವಾಗ್ಲೂ ನಮಗೆ ಒಂಥರ ಮೈ ನೆವರೇಳುತ್ತೆ, ಆ ರೀತಿ ಮಾತಾಡಿದ್ರು. ನಿಜವಾಗ್ಲೂ ಈಗ ನೀವು ಗೆಲ್ತೀರಾ, ನಮ್ಮ ಒಂದು ಶುಭಾಶಯಗಳು ಮೊದಲೇ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ. ಹೇಳಿ, ಈಗ ನೀವು ಗೆದ್ದ ಮೇಲೆ ಏನು ಮಾಡ್ತೀರಾ?
ನಾವು ಗೆದ್ದ ಮೇಲೆ ಪ್ರಣಾಳಿಕೆ ಕೊಟ್ಟಿದ್ದೀರಿ ನಮ್ಮ ತಂಡದವರೆಲ್ಲ.
ಹಾಂ ಹಾಂ,
ಆ ಪ್ರಣಾಳಿಕೆ ಪ್ರಕಾರ ಒಂದೊಂದಾಗಿ ಈಡೇರಿಸ್ತೇವೆ ಅಂತ ಹೇಳ್ತಾ ಇದ್ದೀನಿ.
ನಿಮ್ಮ ಮತದಾರರಿಗೆ ಹೊಸಬರು ಇರ್ತಾರೆ ಮತದಾರರು, ನಿಮಗೆ ಪರಿಚಯ ಇಲ್ಲದೆ ಇರೋರಿಗೆ ನಿಮ್ಮ ಪರಿಚಯ ಏನು ಅಂತ ಮಾತು ಮಾಡಿಸ್ಕೊಡಿ ನಮ್ಮ ಚಾನಲ್ ಮುಖಾಂತರ.
ಮೊದಲು ನಮ್ಮ ಹೆಸರು ಜಯಪ್ಪ ಅಂತ, ಮೇಘನ ಎಲೆಕ್ಟ್ರಿಕಲ್ಸು, KR ಪುರ.
ನನ್ನ ಈ ನಮ್ಮ SMK ತಂಡದಿಂದ ಕಾರ್ಯಕಾರಿ ಸಮಿತಿ ಸದಸ್ಯನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಎಲ್ಲ SMK ತಂಡದ 61 ಇದಕ್ಕೂ ಅಭ್ಯರ್ಥಿಗಳಿಗೂ ಮತ ಚಲಾಯಿಸಿ SMK ತಂಡನ ಅಭೂತಪೂರ್ವ ಆಗಿ ಜೈ ಬೀಳಬೇಕು ನಮ್ಮಲ್ಲಿ ಕೇಳ್ಕೊಂತೀವಿ.
Okay, thank you, thank you. ನೀವೆಲ್ಲ ಮತದಾರರೇನಾ?
ಅವೆಲ್ಲ ಲೈಸೆನ್ಸ್ ಹೋಲ್ಡರ್, ಮೆಂಬರ್ಶಿಪ್ ಕೂಡ ಇದೆ ನಮಗೆ.
ಹಾಂ ಹಾಂ ಎಲ್ಲರಿಗೂ ನಮ್ಮ ಜಯಪ್ಪ ಅವ್ರಿಗೆ ಮತ ಹಾಕ್ತೀರಾ?
100% ಜಯಪ್ಪ ಅವ್ರಿಗಲ್ಲ, ಇಡೀ ರಾಜ್ಯದಿಂದ 61 ಜನ ಅಭ್ಯರ್ಥಿಗಳು ನಿಂತಿದ್ದಾರೆ. ಅವರೆಲ್ಲ ಮತ ಹಾಕಿ ಜಯಿಸಿ.
Vote for SMK, vote for SMK, vote for SMK. SMK ತಂಡಕ್ಕೆ, SMK ತಂಡಕ್ಕೆ.